ಕಮರ್ಷಿಯಲ್ ಶುಗರ್ ತಗೊಳ್ತಕ್ಕಂಥವ್ರು ಚಾಕ್ಲೇಟ್ನವರು, ಕೋಕೋ ಕೋಲಾದವರು, ಜೊತೆಗೆ ನಿಮ್ಗೆಲ್ಲ ಗೊತ್ತಿದೆ ಎಲ್ಲ ಸ್ವೀಟ್ ಇಂಡಸ್ಟ್ರಿ ಅವ್ರು, ಏನು ನೀವು ಬೇಕರಿ ಅವ್ರು ಇದಾರಲ್ಲ, ಅವ್ರು ತಗೊಂಡು ಲಾಭ ಮಾಡ್ಕೊಳ್ತಾ ಇದ್ದಾರೆ. ಒಂದು ಕೆಜಿ ಸಕ್ಕರೆಯಲ್ಲಿ ಒಂದು ಕೆಜಿ ಅಡಲ್ಟ್ರೇಷನ್ ಮಾಡ್ತಾರೆ ಅವ್ರು. ಅಂದ್ರೆ ಕವಾ ಹಾಕ್ಬೋದು, ಬೇರೆ ಹಾಕ್ಬೋದು, ಏನೇನು ಆ ತರ ಅವ್ರು ಲಾಭ ಮಾಡ್ತಾ ಇದ್ದಾರೆ. ಈಗ ಹೆಂಗೆ ನಾವು ಸಿಲಿಂಡರ್ನಲ್ಲಿ ಡೊಮೆಸ್ಟಿಕ್ ಸಿಲಿಂಡರ್ಗೆ ಒಂದು ರೇಟ್ ಇಟ್ಟಿದ್ದೀವಿ, ಕಮರ್ಷಿಯಲ್ ಸಿಲಿಂಡರ್ಗೆ ಒಂದು ರೇಟ್ ಇಟ್ಟಿದ್ದೀವಿ. ಇದು ಒಂದು ಸಮಸ್ಯೆ. ಇಥಿನಾಲ್ನಲ್ಲಿ ರೇಟ್ ಅನ್ನ ಇವತ್ತು ಎನ್ಹಾನ್ಸ್ ಮಾಡಿ ಅಂತೇಳಿ ಕಳೆದ ಐದು ವರ್ಷದಿಂದ ಅವರು ಮನವಿ ಮಾಡ್ತಾ ಇದ್ದಾರೆ ಇಥಿನಾಲ್ ರೇಟ್ ಅನ್ನ. ಯಾಕೆಂದ್ರೆ ಎಪ್ಪತ್ತು ರೂಪಾಯಿ ಅವ್ರಿಗೆ ಕೊಡ್ತಾರೆ ಒಂದು ಲೀಟರ್ಗೆ, ಅದು ಹಾಕೋದು ಪೆಟ್ರೋಲ್ನಲ್ಲಿ ಬ್ಲೆಂಡ್ ಮಾಡಿ ನೂರು ರೂಪಾಯಿ ಲಾಭ ಯಾರಿಗೆ ಹೋಗ್ತಾ ಇದೆ ಅದನ್ನ ಆಮೇಲೆ ವಿಚಾರ ಮಾಡೋಣ. ಇದು ಎರಡನೇ ವಿಚಾರ. ಎಕ್ಸ್ಪೋರ್ಟ್ ಕೂಡ ಎಕ್ಸ್ಪೋರ್ಟ್ ಕೂಡ ಕಳೆದ ಎರಡು ಮೂರು ವರ್ಷದಿಂದ ಬ್ಯಾನ್ ಮಾಡ್ತಾ ಇದ್ದಾರೆ. ಎಕ್ಸ್ಪೋರ್ಟ್ ಕೋಟಾ ಹೆಚ್ಚಿಗೆ ಮಾಡಿದ್ರೆ ಖಂಡಿತ ಕಾರ್ಖಾನೆ ಮಾಲೀಕರಿಗೂ ಲಾಭ ಆಗ್ತದೆ. ಆಮೇಲೆ ಬೇಕಾದ್ರೆ ನೀವು ತಾವು ಹೇಳಿದ್ರಲ್ಲ ರಂಗರಾಜನ್ ಸಮಿತಿ ವರದಿ ಬಂದ ಮೇಲೆ ನಾವು ಅದನ್ನ ವಿಚಾರ ವಿನಿಮಯ ಮಾಡ್ಬೋದು. ಈ ಮೂರ್ ಸಲಹೆಯನ್ನ ಕೇಂದ್ರ ಸರ್ಕಾರ ಒಪ್ಪಿದ್ರೆ ಇಡೀ ದೇಶದಲ್ಲಿ ಇರ್ತಕ್ಕಂಥ ಸಕ್ಕರೆ ಕಾರ್ಖಾನೆಗಳು ಬದುಕ್ತಾವ. ನಮ್ಮೂ ಅಷ್ಟೇ ಅಲ್ಲ, ಇದು ನಮ್ ಸೌತ್ ಇಂಡಿಯಾದಲ್ಲಿ ಇದಷ್ಟೇ ಪಿಟಿಷನ್ ಅಲ್ಲ, ಇದು ನಾರ್ತ್ ಇಂಡಿಯನ್ ಕಾರ್ಟ್ ಏನು ಮಹಾರಾಷ್ಟ್ರ ಹಿಡ್ಕೊಂಡು ಯು ಪಿ ತನಕ ಅವರು ಕೂಡ ಇದನ್ನೇ ಫೈಟ್ ಮಾಡ್ತಾ ಇದ್ದಾರೆ. ಅದನ್ನೊಂದು ಸ್ವಲ್ಪ ನೀವು ಡೆಲಿಗೇಷನ್ ಕರ್ಕೊಂಡು ಹೋದ್ರೆ ನಾವು ಬಂದು ಕನ್ವಿನ್ಸ್ ಮಾಡ್ತೀವಿ. ಅವಾಗ ರೈತರಿಗೆ ಏನ್ ಕೊಡ್ಬೋದು ನಾವು ಕೊಡ್ಲಿಕ್ಕೆ ಸಾಧ್ಯತೆ. ಈ ರೈತರು ಕಷ್ಟದಲ್ಲಿದ್ದಾರೆ, ಇದರಲ್ಲಿ ಎರಡು ಮಾತಿಲ್ಲ.
ಅಧ್ಯಕ್ಷರೇ, ಈಗ ನಿನ್ನೆನೂ ಕೂಡ ನನಗೆ ಕಬ್ಬು ಬೆಳೆಗಾರರ ರೈತರ ವಿಚಾರವಾಗಿ ಬಂದಿದೆ.
ಈಗ ಪ್ರತಿಪಕ್ಷ ಒಂದು ಬೆಲ್ಲದ ವೈ ಏನಾಯ್ತದು, ಯಾಕೆ ಕಪ್ಪು ಪಟ್ಟಿ?
ಇವತ್ತು ಲಿಂಗಾಯತರ ಮೇಲೆ ಏನು ದೌರ್ಜನ್ಯ ಆಗಿತ್ತು, ಆ ದೌರ್ಜನ್ಯದ ಕರಾಳ ದಿನ ಇವತ್ತು.
ಆಯ್
ಇವತ್ತು ಒಂದು ವರ್ಷ ಆಯ್ತು ಲಿಂಗಾಯತರ ಮೇಲೆ ದೌರ್ಜನ್ಯ ಆಗಿ, ಅದ್ರ ಮೇಲೆ ಸರ್ಕಾರ ಒಂದು ವಿಚಾರಣಾ ಆಯೋಗ ಮಾಡಿತ್ತು.
ಸರಿ ಆಯ್ತು, ಆಯ್ತು ಸರಿ
ಆ ವಿಚಾರಣಾ ಆಯೋಗ ರಿಪೋರ್ಟ್ ಕೂಡ ಕೊಟ್ಟೈತಿ.
ಆಯ್ತು, ಈಗ ಬಿಡಿ. ಈಗ ಅಶೋಕ್ ನೋಡಿ, ಆಯ್ತು, ಈಗ ಮತ್ತೆ ಮಾತಾ ಅದು ಮಾತಾಡ್ಲಿಕ್ಕೆ ಅವಕಾಶ ಕೊಡುವ.
ಇನ್ನೂ ಒಬ್ಬರು ಒಬ್ಬರ ಮೇಲೆ ಕೂಡ ಆಕ್ಷನ್ ತೆಗೆದುಕೊಂಡಿಲ್ಲ.
ಈಗ ಅಶೋಕ್ ಅವ್ರೆ, ಸಾರಿ, ನಮ್ಮ ಪ್ರದೀಪ್
ಇನ್ನೂ ಒಬ್ಬರ ಮೇಲೆ ಕೂಡ ಆಕ್ಷನ್
ಅಧ್ಯಕ್ಷರೇ, ನೀವೇ
ನೋಡಿ
ತೆಗೆದುಕೊಂಡಿಲ್ಲ.
ಕೇಳಿದ್ದವ್ರ ಹತ್ರ.
ಸರಿಯಲ್ಲ ನೋಡಿ, ಆಯ್ತು.
ನಮಗೆ ಸರ್ಕಾರ ಹೇಳಿ ಏನ್ ಆಕ್ಷನ್ ತೆಗೆದುಕೊಳ್ತೈತಿ, ನಮ್ಮ ಬೇಡಿಕೆಗಳದಾವ, ಅದ್ರ ಬಗ್ಗೆ ಈ ಸರ್ಕಾರ ಏನ್ ಮಾಡ್ತೈತೆ ಅದನ್ನ ಹೇಳಿ, ಅವಾಗ ನಾವು ಮಾಡ್ತೇವೆ.
ಯಾವುದೇ ಒಂದು ನೀವು ನೋಡಿ, ಒಂದು ನೀವೆಲ್ಲ ಸೀನಿಯರ್ ಮೆಂಬರ್ಸ್ ಇದ್ದೀರಿ, ಒಂದು ನಿಯಮ ಇದೆ, ಆಯ್ತು, ನಿಯಮ ಇದೆ ಅಲ್ಲ, ಯಾಕೆ ಈ ರೀತಿ ಮಾಡ್ತೀರಿ? ಯಾವೆಲ್ಲ ಸೀನಿಯರ್ ಮೆಂಬರ್ಸ್ ಗೊತ್ತಿದೆ,
ಈಗ ಕರಿಪಟ್ಟಿ ಹಾಕಿದ್ದ ಅದಕ್ಕಂತ ಕೇಳ್ತಾರೆ.
ಅದು ಸರಿಯಲ್ಲ.
ಕರಿಪಟ್ಟಿ ಹಾಕಿದ್ದನ್ನು ಸರ್ಕಾರಕ್ಕೆ ನೆನಪು ಮಾಡಿಕೊಡ್ಲಿಕ್ಕೆ ಅಲ್ಲ, ನೀವು ಸರ್ಕಾರ ಅದಕ್ಕೆ ಬಗ್ಗೆ ಹೇಳಿ,
ಇಷ್ಟು ಅಲ್ಲೇ ನೋಡಿ, ನೀವು ಡೆಪ್ಯೂಟಿ ಲೀಡರ್ ಆಗಿದ್ದೀರಿ, ನಿಮಗೆ ಗೊತ್ತಿರುವಂತ ವಿಚಾರ ಅದು ಮತ್ತೆ ಚರ್ಚೆ ಮಾಡುವ. ಈಗ ಇದನ್ನು ಕಟ್ಟಿ ಏನ್ ಮಾಡ್ಲಿಕ್ಕಿದೆ?
ಯಾವಾಗ ಚರ್ಚೆ ಕೊಡ್ತೀರಿ ಹೇಳ್ರಿ, ಯಾವಾಗ ಚರ್ಚೆ ಕೊಡ್ತೀರಿ ಹೇಳ್ರಿ.
ಆಯ್ತು, ಅದನ್ನು ದೇವ್ಕೊಂಡು ಕ್ಲಿಯರ್ ಮಾಡಿ. ಆಯ್ತು, ಇದನ್ನು ಕೊಡ್ತೇನೆ. You are should be model to others. ನೀವು ಬೇರೆಯವರಿಗೆ ಮಾದರಿ ಆಗ್ಬೇಕಲ್ಲ.
ಅಲ್ಲ, ನೀವು ಹೇಳ್ರಿ, ಯಾವಾಗ ಚರ್ಚೆ ಕೊಡ್ತೀರಿ ಹೇಳ್ರಿ.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಕೊಡ್ತೇವೆ ನೆಕ್ಸ್ಟ್. ಆ ಕಡೆ ಮಾತ್ರ ನಿಮಗೆ ಮಾತಾಡ
ಅಧ್ಯಕ್ಷರೇ, ಅಧ್ಯಕ್ಷರೇ,
ತೆಗೆದ್ಬಿಡಪ್ಪ,
ಚರ್ಚೆಗೆ ಕೊಡ್ಬೇಕು ಹಾಗಾದ್ರೆ ಇದ್ರ ಬಗ್ಗೆ ಚರ್ಚೆ ಕೊಡ್ರಿ, ಅವಾಗ ಇದು
ಕೊಡ್ತೇವೆ ಕೊಡ್ತೇವೆ.
ಅಧ್ಯಕ್ಷರೇ,
ಮಾಡ್ತೀವಿ.
ಚರ್ಚೆ ಕೊಡಿ, ಅವರು ತೆಗಿತಾರೆ ಅವರು ಚರ್ಚೆ.
ಅಲ್ಲಿಗ ನೆಕ್ಸ್ಟ್ ಮಾತಾಡ್ಲಿಕ್ಕೆ ಅವ್ರಿಗೆ ಇರುವಂತದ್ದು ಸಿ ಒಂದು
ಕಾನೂನು ಸಚಿವರೇನ
ಅಲ್ಲ ಅಧ್ಯಕ್ಷರೇ,
ರೂಲ್ಸ್ ಅಂತ ಇದೆ ಅಲ್ಲ, ರೂಲ್ಸ್ ಅಂತ ಇರ್ತದೆ.
ಮಾನ್ಯ ವಿರೋಧ ಪಕ್ಷದ ನಾಯಕರು,
ಅಧ್ಯಕ್ಷರೇ, ಅಧ್ಯಕ್ಷರೇ, ನೀವಿಲ್ಲಿ ಸಭಾ ಉಪಸಭಾ ಅಧ್ಯಕ್ಷರಾಗಿದ್ರಿ, ಅವಾಗ ಎಷ್ಟು ಸಲ ಎದ್ದಿದ್ರಿ ಗೊತ್ತಿದೆ ನಿಮ್ಗೆ?
ಮಾನ್ಯ ಅಧ್ಯಕ್ಷರೇ,
ಯಾರಿಗೂ ನಾವು ಮತ್ತೆ ಮಾತಾಡಿ
ಎಷ್ಟು ಕಪ್ಪಟ್ಟಿ ಹಾಕಿದ್ರಿ ಗೊತ್ತಿದೆಯಾ?
ಮಾನ್ಯ ಅಧ್ಯಕ್ಷರೇ,
ನಾನು ನೋಡಿದ್ದೀನಿ.
ತಾವು ಗಮನಿಸಿರ್ತಕ್ಕಂಥದ್ದನ್ನು ನಾನು ಗಮನಿಸಿದೆ, ಆದರೆ ಸ್ನೇಹಿತರಾಗಿ ಅವ್ರಿಗೆ ಏನು ಅಂತ ಕೇಳಿಬಿಟ್ಟೆ ನಾನು, ಅಷ್ಟಕ್ಕೆ ಸುಮ್ಮನಾದೆ. ತಾವು ಗಮನಿಸಿದ್ದು ಈ ಸದನದ ಗೌರವವನ್ನು ಎತ್ತಿ ಹಿಡಿಬೇಕಾಗಿರ್ತಕ್ಕಂಥ ದೃಷ್ಟಿಯಿಂದ ನಿಯಮಗಳನ್ನು ತಾವು ನೋಡಿರೋದು ಮಾನ್ಯ ಬೆಲ್ಲದವ್ರ ಗಮನಕ್ಕೂ ನಾನು ತರ್ತೇನೆ. ಸದನದಲ್ಲಿ ಬಾವುಟಗಳು, ಲಾಂಛನಗಳು ಅಥವಾ ಯಾವುದೇ ನಿಶಾನೆಗಳನ್ನು ಪ್ರದರ್ಶಿಸತಕ್ಕದ್ದಲ್ಲ. ಇದು ಈ ಸದನದ ನಿಯಮ. ಈ ನಿಯಮಗಳನ್ನು ಪಾಲನೆ ಮಾಡಬೇಕಾದದ್ದು ನಮ್ಮ ಕರ್ತವ್ಯ. ಆ ಹಿನ್ನೆಲೆಯೊಳಗೆ ನಾನು ತಮಗೆ ವಿನಂತಿ ಮಾಡ್ತೀನಿ, ಆ ರೀತಿಯಾಗಿರ್ತಕ್ಕಂಥದ್ದಾಗಬಾರ್ದು. ತಾವು ಅದಕ್ಕೆ ಸ್ಪಂದಿಸಿದ್ರಿ, ಅದಕ್ಕೆ ನಾನು ನಿಮಗೆ ಅಭಿನಂದಿಸ್ತೇನೆ.
Thank you.
ಅವ್ರಿಗೆ ಯಾವ ಸಂದರ್ಭದಲ್ಲಿ ಅವಕಾಶ ಕೊಡಿ ನಮ್ಮ ಉಪನಾಯಕರಿಗೆ. ಹಾ, ಸಮನ ಅವ್ರು ಸೆಳೆದಿದ್ದಾರೆ, ಈಗ ಗಮನ ಸೆಳೆದಿದ್ದಾರೆ. ಇಲ್ಲ, ಒಳ್ಳೇದಲ್ಲ. ಲೀಡರ್ಶಿಪ್ ಅಂದ್ರೆ ಅದೇ ಅದೇ ಬೆಳಿಬೇಕು.
ಆಯ್ತು, ನೀವು ಮುಂದುವರಿಸಿ.
ಕಿತಾಪತಿ ನೀವು ಕಿತಾಪತಿ ಮಾಡಬೇಡ್ರಿ ಅಂತಂದ್ರೆ ಕಿತಾಪತಿ ಮಾಡಕ್ ಶುರು ಮಾಡಿ.
ಹಾ,
ಬೆಲ್ಲ ಉತ್ತರ ಕನ್ನಡ ಬಗ್ಗೆ ಚರ್ಚೆ ಆಗ್ಲಿ.
ಅದರಿಂದ ಈಗಾಗಲೇ ಸಚಿವರು ಅದ್ರ ಬಗ್ಗೆ ಮಾತಾಡಿದ್ದಾರೆ. ನಾನು ಹೇಳುವಂಥದ್ದು, ಇಲ್ಲಿ ಮಾಲೀಕರು ಅವ್ರದ್ದು ನೋಡ್ಬೇಕು, ಅದು ಬೇರೆ ಪ್ರಶ್ನೆ. ಆದ್ರೆ ಹೆಚ್ಚಾಗಿ ನಾವು ರೈತರ ಕಡೆ ಗಮನ ಕೊಡ್ಬೇಕು. ಅವ್ರಿಗೆ ಆಗ್ತಾ ಇರೋ ಅನ್ಯಾಯ ಆದರೂ ಸರಿಪಡಿಸ್ಬೇಕು. ತಾವು ಹೇಳಿದ್ರಿ ಎಲ್ಲ ಕಡೆ ವೇಯಿಂಗ್ ಮಿಷಿನ್ ಇದೆಯಲ್ಲ, ಅಲ್ಲೇ ಮೋಸ ಮಾಡ್ತಾರೆ ಅಂತ. ವೇಯಿಂಗ್ ಮಿಷನ್ ಅಲ್ಲೇ ಬಹಳ ಮೋಸ ಮಾಡ್ತಾರೆ ಫ್ಯಾಕ್ಟರಿ ಮಾಲೀಕರು ಅಂತ ನೆನ್ನೆ ಮನವಿನೂ ಕೊಟ್ಟಿದ್ದಾರೆ ನನಗೆ. ಆ ಮನವಿ ಏನ್ ಕೊಟ್ಟಿದ್ದಾರೋ ಅದನ್ನ ಹೇಳ್ತಾ ಇದ್ದೀನಿ, ಮೋಸ ಮಾಡ್ತಾರೆ ಅಂತ. ತಾವೇನ್ ಹೇಳಿದ್ರಿ, ಎಲ್ಲಾ ಕಡೆ ವೇಯಿಂಗ್ ಮಿಷಿನ್ ಹಾಕ್ತೀನಿ ಅಂತ ಹೇಳಿದ್ರಿ. ಇನ್ನೂ ಫಿಫ್ಟಿ ಪರ್ಸೆಂಟ್ ಹಾಕಿ, ಇನ್ನೂ ಫಿಫ್ಟಿ ಪರ್ಸೆಂಟ್ ಹಾಕೇ ಇಲ್ಲ ನೀವು. ಹಾ, ಇನ್ನೂ ಹಾಕ್ಬೇಕು. ಟೆಂಡರ್ ಕರೆದಿದ್ದೀನಿ ಅಂತ ಹೇಳಿದ್ದೀರಾ, ಹಾಕ್ಬೇಕು. ಅದು ಮಾಡಿದ್ರೆ ಇನ್ನೊಂದ್ ಸ್ವಲ್ಪ ಅವ್ರಿಗೆ ಅವಕಾಶ ಸಿಗುತ್ತೆ. ಅದೇ ರೀತಿ ಇಲ್ಲಿ ಮಿಷಿನ್ ಕಟಾವ್ ಮೂಲಕ ಆರು ಪರ್ಸೆಂಟ್ ಏನೋ ಕಟ್ ಮಾಡ್ತಾ ಇದಾರಂತೆ. ಮಿಷಿನ್ ಕಟಾವ್ ಮಾಡಿದ್ರು, ಯಾಕಂದ್ರೆ ಮಿಷಿನ್ ಕಟಾವ್ ಮಾಡಿದ್ರೆ ಕ್ಲಿಯರ್ ಆಗಿ ಹೋಗುತ್ತೆ ಅದು, ಯಾವುದೂ ವೇಸ್ಟೇಜ್ ಬರಲ್ಲ. ಅಲ್ಲೂ ಆರು ಪರ್ಸೆಂಟ್ ಕಟ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಅವ್ರು ಮನವಿ ಕೊಟ್ಟಿದ್ದಾರೆ. ಅದರಿಂದ ಅವ್ರಿಗೆ ಎಲ್ಲಿ ತೂಕದಲ್ಲಿ ಏನ್ ಮೋಸ ಆಗ್ತಾ ಇದೆ, ಮತ್ತೆ ಕಟಾವು ಮಾಡೋದ್ರಲ್ಲಿ ಏನಾಗ್ತಾ ಇದೆ, ಅವ್ರದ್ದು ಹಳೆ ಮಾದರಿ revenue sharing formula R S P seventy thirty ಏನ್ ಸ್ಕೀಮ್ ಕೇಳ್ತಾ ಇದ್ದಾರೆ, ಅದನ್ನ ಎಸ್ ಎ ಪಿ ಅದ್ರ ಕಡೆನೂ ಮಾಡಬೇಕು. ಮತ್ತೆ ಸುಟ್ಟು ವಿಚಾರ ಏನಿದೆ, ಸುಟ್ಟದ್ದು ಅಂತೇಳಿ ಬೆಂಕಿ ಬಿದ್ದರೆ ಸುಟ್ಟೋ ಸುಟ್ಟೋದ್ರೆ ಏನು ಅಂತ ಲಾಸ್ ಆಗಲ್ಲ, ಅದಕ್ಕೆ ಇಪ್ಪತ್ತೈದು ಪರ್ಸೆಂಟ್ ಕಟ್ ಮಾಡ್ತಾ ಇದ್ದಾರೆ ಅಂತ ಫ್ಯಾಕ್ಟ್. ಇದು ಕೂಡ ಅವರ ಬಗ್ಗೆ ನೀವು ಗಮನ ಹರಿಸ್ಬೇಕು ಅನ್ನೋದು ತಮಗೆ ನಾನು ಹೇಳ್ತಾ ಇದ್ದೀನಿ. ಇನ್ನೊಂದು ಬಹಳ ಸರ್ಕಾರ ಎಲ್ಲಿ ಫೇಲ್ಯೂರ್ ಆಗಿದೆ ಅಂತ ಹೇಳಿದ್ರೆ, ಈ ಹೋರಾಟ ನಡೆಯುವಂತ ಸಂದರ್ಭದಲ್ಲಿ ಮುಧೋಳ ಸಮೀರ ಸಕ್ಕರೆ ಕಾರ್ಖಾನೆ ಅವರೇ ದೊಡ್ಡ ಒಂದು ದಾಂಧಲೆ ಆಗೋಯ್ತು ಮುಧೋಳದಲ್ಲಿ.
ಸುಮಾರು ಇನ್ನೂರ ನಲವತ್ತು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಇಟ್ಟರು. ಮೂರು ಬೈಕ್ಗಳು ಸುಟ್ಟೋಯ್ತು, ಒಂದು ಟ್ರ್ಯಾಕ್ಟರ್ ಸಂಪೂರ್ಣ ಸುಟ್ಟೋಯ್ತು, ಐದು ಬೈಕ್ಗಳು ಸುಟ್ಟೋಗಿದೆ, ನೂರ ಸಾವಿರದ ಮೂವತ್ಮೂರು ಟನ್ನು ಭಸ್ಮ ಆಗಿದೆ. ನಾನು ಹೇಳೋದು, ಸರ್ಕಾರ ಬದುಕಿದ್ರೆ ಸರ್ಕಾರ ಬದುಕಿದ್ರೆ ಆಕ್ಟಿವ್ ಆಗಿದ್ರೆ ಹೆಂಗೆ ಇಷ್ಟೊಂದು ಒಂದೇ ಬಾರಿ ಇನ್ನೂರ ಐವತ್ತು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಇಕ್ಕಕ್ಕೆ ಸಾಧ್ಯ? ಸರ್ಕಾರದ ಪೊಲೀಸ್ ಇಲಾಖೆ ಅಥವಾ ಕಾನೂನು ಸುವ್ಯವಸ್ಥೆ ಆ ಭಯ ಇದ್ರೆ ಇಷ್ಟೆಲ್ಲ ಮಾಡಕ್ ಸಾಧ್ಯನಾ? ಹಾಳಾಗಿರೋದು ರೈತರ ಟ್ರ್ಯಾಕ್ಟರ್, ಹಾಳಾಗಿರೋದು ಕಬ್ಬು, ಇಷ್ಟೆಲ್ಲ ಆದ್ರೂ ಕೂಡ ಸರ್ಕಾರಕ್ಕೆ ಇದು ಏನು ಅನ್ಸ್ಲೇ ಇಲ್ಲ, ಏನು ಅನ್ಸ್ಲೇ ಇಲ್ಲ. ಹೆಂಗ್ ಹೆಂಗ್ ಧೈರ್ಯ ಮಾಡಿದ್ರು ಇವ್ರು ಇಷ್ಟೊಂದು ಸುಡ್ಬೇಕಾದ್ರೆ? ಒಂದ್ ಫ್ಯಾಕ್ಟ್ರಿ ಒಳಗಡೆ ನುಗ್ಗಿ, ಅದು ವ್ಯವಸ್ಥೆನೇ ಇಲ್ಲ. ಗೊತ್ತಿದೆ ಸ್ಟ್ರೈಕ್ ಆಗ್ತಾ ಇದೆ. ಆಯ್ತು, ಒಂದೇ ನಿಮಿಷ, ನಾನು ಈಲ್ಡ್ ಆಗಿಲ್ಲ, ನೆನ್ನೆನೆ ಹೇಳಿದ್ದಾರೆ. ಮಂತ್
ತಪ್ಪು ಹೋಗ್ಬಾರ್ದ್ರಿ ಸರ್. ಇಲ್ಲಿ ನಾ ಸದನದಲ್ಲಿ ಯಾವುದೋ ಒಂದು ಮಿಸ್ ತಪ್ಪು ತಿಳುವಳಿಕೆ ಹೋಗ್ಬಾರ್ದು. ಯಾವುದೇ ರೈತ ಹೋರಾಟಗಾರದರು ಅವ್ರ ಮೇಲೆ ಲಾಠಿ ಚಾರ್ಜ್ ಮಾಡಬಾರ್ದು ಅಂತಕ್ಕಂಥದ್ದು ನಾವು ಸರ್ಕಾರದವ್ರ ಗಮನದಲ್ಲಿ ಇಟ್ಕೊಂಡು.
ಓಕೆ,
ಒಬ್ಬ ಎಸ್ ಪಿ ಕಾಲನ್ನೇ ಮುರಿದ್ರು,
ನಾನೇನು ಈಲ್ಡ್ ಆಗಿಲ್ಲ ಅಧ್ಯಕ್ಷರೇ.
ಅವ್ರು ಈಲ್ಡ್ ಆಗ್ಲಿಲ್ಲ.
ಅದು ಎಲ್ಲವೂ ಇದ್ದುಕೊಂಡು ನಾವು ರೈತ ಹೋರಾಟಗಾರರಿಗೆ ಏನು ಮಾಡಬಾರ್ದು ಅಂತಕ್ಕಂಥ ಗಮನದಲ್ಲಿ ಸರ್ ನಾವು ಹೇಳ್ಬೇಕಲ್ಲ, ನಿಮ್ಗೆ ಯಾಕೆ ಹಿಂಗೆ ಗಡ್ಬಡ್ ಮಾಡ್ತೀರಿ?
ಆಯ್ತು, ಮತ್ತೆ ಉತ್ತರ ಕೊಡಿ, ಅವ್ರು ಮಾತಾಡಿ ಮುಗಿಸ್ಲಿ. ಆಗ ಪ್ರತಿಯೊಂದು ಕೂಡ ಅವ್ರು ಹೇಳುದು ನೀವೆಲ್ಲ ಈಗ ಮುಗೀತದಲ್ಲ.
ಅಲ್ಲಿ ರೈತರ ಹೋರಾಟ ಸಮಸ್ಯೆ ಇದೆ ಅಲ್ಲಿ ಮುಖ ಅಲ್ಲಿ ಆ ಕ್ಷೇತ್ರದ ಓದಿ, ನಾನು ಆ ಕ್ಷೇತ್ರದ ಓದಿನಿ, ರಾಂಗ್ ಹೋಗ್ಬಾರ್ದು.
ನಿನ್ನೆ ಅದನ್ನು ಮುಖ್ಯಮಂತ್ರಿ ಹೇಳಿದ್ದಾರೆ, ಆ ಸಬ್ಜೆಕ್ಟ್ ಬಂದಾಗ ಈಲ್ಡ್ ಆದ್ರೆ ಮಾತಾಡಿ ಅಂತ ಹೇಳಿ.
ಅದು ಅದು ಹೋರಾಟಗಾರ ಮೇಲೆ ನಾವೇನು ಮಾಡಬಾರ್ದು ಅಂದ್ರೆ ದುರುಪಯೋಗ ಪಡ್ಕೊಂಡವರು ಹೋರಾಟಗಾರ.
ಆಯ್ತು, ಹೇಳಿದಿರಲ್ಲ ಈಗ ತಿಮ್ಮಪ್ಪ ತಾವು ಹೇಳಿದ್ದೀರಿ, ದಯವಿಟ್ಟು ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಕನ್ಸರ್ನ್ ಮಂತ್ರಿ ಇದ್ದಾರೆ, ಉತ್ತರ ಕೊಡ್ಲಿ.
ಅವ್ರು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿದ್ದಾರೆ.
ನಾನು ಕೂತಿದ್ದೀನಿ. ಎಚ್ ಕೆ ಪಾಟೀಲ್ ಹೇಳಿದಾಗೂ ಅವರು ಪಾಟೀಲ್ ಆ ಪಾಟೀಲ್ರು ಸಕ್ಕರೆ ಮಂತ್ರಿ ಶಿವಾನಂದ ಅವರು ಹೇಳಿದಾಗ ನಾನು ಕೂತಿದ್ದೀನಿ. ಸಂಬಂಧಪಟ್ಟರೆ ನಾನೇನೋ ಅದಕ್ಕೆ ರಿಸ್ಟ್ರಿಕ್ಷನ್ ಮಾಡಲ್ಲ. ಇಲ್ಲಿ ನಾನು ಸರ್ಕಾರದ ಫೇಲ್ಯೂರ್ ಹೇಳಕ್ಕೆ ನಾನು ನಿಂತಿರೋದು. ಸರ್ಕಾರನ ಹೊಗಳಕ್ ಬಂದಾಗ ನೀವು ಕಾಮೆಂಟ್ ಮಾಡಿ ಬರ್ರಿ, ನಾನು ಹೊಗಳಕ್ಕಲ್ಲ ನಿಂತಿರೋದು. ಫೇಲ್ಯೂರ್ಸ್ ಹೆಂಗಾಯ್ತು ಇದು?
ನೋಡ್ರಿ, ನಿಮ್ ಕೆಲಸ ನಾವು ಮಾಡ್ಬೇಕು.
ಸರ್ಕಾರ ಬದುಕಿದ್ರೆ ಈ ಅನಾಹುತ ಆಗಕ್ ಸಾಧ್ಯನೇ? ವ್ಯವಸ್ಥೆ ಮಾಡ್ಬೇಕಾಯ್ತು. ಈಗ ರೈತರು ಹೋರಾಟ ನಡೀತಾ ಇದೆ, ಬೀದಿಗಿಳಿದಿದ್ದಾರೆ, ಗಲಾಟೆ ಆಗ್ತೈತೆ ಅಂತ ಗೊತ್ತು, ಎಲ್ಲರಿಗೂ ಗೊತ್ತು, ಪೊಲೀಸ್ ಇಲಾಖೆಗೂ ಗೊತ್ತು, ಇಂಟೆಲಿಜೆನ್ಸಿಗೆ ಪಕ್ಕ ಗೊತ್ತಿರ್ಲೇಬೇಕಿದು.
ನಮ್ದೆಲ್ಲ ಮತ್ತೆ.
ಇಷ್ಟಿದ್ರೂ ಕೂಡ ಇನ್ನೂರೈವತ್ತು ಟ್ರ್ಯಾಕ್ಟರ್ ಸುಟ್ಟಾಕ್ತಾರೆ, ಬೆಂಕಿ ದಗದಗ ಹತ್ತಿ ಉರಿಯುತ್ತೆ, ಎಲ್ಲಾ ಚಾನಲ್ ಅದನ್ನೇ ಲೈವ್ ಮಾಡ್ತಾ ಇದ್ರು, ನೋಡಿದೆ ನಾನು. ಇಷ್ಟೆಲ್ಲ ಆದ್ರೂ ಕೂಡ ಅದನ್ನ ಸಮರ್ಥಿಸಕ್ಕೆ ಯಾರು ಹೋಗ್ಬಾರ್ದು, ತಪ್ಪು ಇದು. ಇದು ಮಾಡ್ದಂಥವ್ರಿಗೆ ಸರಿಯಾದಂತ ಶಿಕ್ಷೆನೂ ಆಗ್ಬೇಕು, ಯಾರು ಮಾಡಿದ್ರು ಅನ್ನೋದು ಶಿಕ್ಷೆನೂ ಆಗ್ಬೇಕು. ಮತ್ತೆ ಅಲ್ಲಿ ಲಾಸ್ ಆಗಿದೆಯಲ್ಲ, ಆ ರೈತರಿಗೆ ಪರಿಹಾರ ಹೆಂಗ್ ಕೊಡ್ತೀರಾ? ಆ ಇನ್ನೂರೈವತ್ತು ಟ್ರ್ಯಾಕ್ಟರ್ಗಳು, ಸಾವಿರದ ಮೂವತ್ತು ಟನ್ ಕಬ್ಬು, ಇವರೆಲ್ಲರಿಗೂ ಸರ್ಕಾರ ಪರಿಹಾರ ಕೊಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ರೈತರು ಮತ್ತೆ ದಂಗೆ ಸಾರಿ ಹೋರಾಟ ಮಾಡುವಂತ ಪರಿಸ್ಥಿತಿಗೆ ಯಾವ ಕಾರಣಕ್ಕೂ ಮಾಡಬಾರ್ದು. ಮತ್ತೆ ಸರ್ಕಾರಕ್ಕೆ ಇದರಿಂದ ಆದಾಯ ಬರುವಂತ ಒಂದು ಉದ್ಯಮ ಇದು.
ವ್ಯವಸಾಯದಲ್ಲಿ. ಇದಕ್ಕೆ ಮೋಸ ಮಾಡಬಾರ್ದು, ರೈತರಿಗೆ ಮೋಸ ಮಾಡಬಾರ್ದು. ಅದರಿಂದ ಇಲ್ಲಿ ಪತ್ರಿಕೆಗಳು ಕೂಡ ಅವತ್ತು ಈ ಅನಾಹುತದ ಬಗ್ಗೆ ದೊಡ್ಡ ವಿಸ್ತೃತವಾದಂತಹ ವರದಿಯನ್ನು ಕೂಡ ಮಾಡಿದ್ದಾರೆ, ನಾವು ನೋಡ್ತಾ ಇದ್ದೀರಿ. ನಾನು ಕಬ್ಬು ಬೆಳೆಗಾರರು ಅಷ್ಟೇ, ಮೂವತ್ತೆರಡು ಜನ ಇದುವರೆಗೂ ತೀರ್ಕೊ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಮೂವತ್ತೆರಡು ಜನ ಕಬ್ಬು ಬೆಳೆಗಾರರು ಆಗಿದೆ. ಅವ್ರಿಗೆ ನಾನು ಆಗ್ಲೇ ಹೇಳಿದೆ, ತೂಕದಲ್ಲಿ ಮೋಸ, ಸಾಲಗಾರರ ಕಾಟ, ಸರಿಯಾದ ಸಮಯಕ್ಕೆ ಪೇಮೆಂಟ್ ಕೊಡಲ್ಲ, ಈ ಬೆಳೆ ಬೆಳೆದಿರುವಂತವ್ರಿಗೆ ಅನ್ಯಾಯ ಆಗ್ತಾ ಇದೆ, ಅದಕ್ಕೋಸ್ಕರ ಈ ಮೂವತ್ತೆರಡು ಜನ ಸತ್ತಿದ್ದಾರೆ. ಅಲ್ಲೇ ರಾಯಬಾಗ್ ತಾಲೂಕಿನ ಅರ್ಕೋಲ್ ಗ್ರಾಮದಲ್ಲಿ ಒಬ್ಬ ರೈತ ಲಕ್ಕಪ್ಪ ಗುಣಕಾರ ವಿಷ ಸೇವಿಸಿ ಆತ್ಮಹತ್ಯೆ ಮಾಡ್ಕೊಂತಾರೆ. ಅವರು ಸಾವಿನ ನೋವಿನ ನಡುವೆ ಬಹಳ ದಿನ, ನಾ ಮೂರ್ನಾಲ್ಕು ದಿನ ಇರ್ಬೋದು ನಾವು, ಒಬ್ರು ಒಬ್ಬ ಮಂತ್ರಿನೂ ಅಲ್ಲಿ ಹೋಗಿಲ್ಲ, ಭೇಟಿ ಮಾಡಿಲ್ಲ, ಹೋಗಿಲ್ಲ. ಸಾಂತ್ವನ ಆದ್ರೂ ಹೇಳ್ಬೇಕಲ್ಲ, ರಿಕವರಿ ಆದ್ರೂ ಬೇರೆ, ಭೇಟಿ ಮಾಡ್ಬೇಕಾಯ್ತು, ಸಾಂತ್ವನ ಹೇಳ್ಬೇಕಾಯ್ತು. ಅದರಿಂದ ಮಂತ್ರಿಗಳು ಅದ್ರ ಬಗ್ಗೆ ಗಮನ ಹರಿಸ್ಬೇಕು, ನ್ಯಾಯ ಸಿಗ್ಬೇಕು, ಕಬ್ಬು ಬೆಳೆಗಾರರಿಗೆ ನ್ಯಾಯ ಸಿಗ್ಬೇಕು ಅನ್ನೋದು ನನ್ನ ಒಂದು ಮಾತನ್ನ ಇವತ್ತು ಹೇಳ್ತಾ ಇದ್ದೀನಿ. ಇನ್ನು ತುಂಗಭದ್ರಾ ಜಲಾಶಯದ ಬಗ್ಗೆ ನಾನು, ಆ ತುಂಗಭದ್ರಾ ಜಲಾಶಯದ ಗೇಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅವತ್ತು ಹತ್ತೊಂಬತ್ತನೇ ಗೇಟು ಒಡೆದೋಗ್ತೈತೆ. ನಮಗೂ ಗೊತ್ತಾಗ್ತದೆ, ನಾನು ಹೋಗಿದ್ದೆ, ಭೇಟಿ ಮಾಡಿದೆ. ನೀರೆಲ್ಲ ಹರಿದು ಆಂಧ್ರ ಪ್ರದೇಶಕ್ಕೆ ಹೋಗ್ತಾ ಇತ್ತು. ಪ್ರತಿ ವರ್ಷನೂ ಕೂಡ ಎರಡನೇ ಬೆಳೆಗೆ ಅಲ್ಲಿ ಅವಕಾಶ ಸಿಗ್ತಾ ಇತ್ತು ರೈತರಿಗೆ, ಲಕ್ಷಾಂತರ ಎಕರೆ ರೈತರಿಗೆ. ಹೊರಟೋಯ್ತು. ನಾನು ಭೇಟಿ ಮಾಡಿದ್ದೆ, ಮಂತ್ರಿಗಳು ಭೇಟಿ ಮಾಡಿದ್ರು, ನೀರಾವರಿ ಮಂತ್ರಿ ಹೋಗಿ ಭೇಟಿ ಮಾಡಿದ್ರು. ಪ್ರಗತಿ ಸೊನ್ನೆ. ನಾನು ಮೂರು ಬಾರಿ ಹೋಗಿದ್ದೀನಿ. ಅದಾದ್ಮೇಲೆ ಅಲ್ಲಿ ರೈತರು ಒತ್ತಡ ಮಾಡಿದ್ರು, ಎರಡನೇ ಬಾರಿ ಹೋದೆ. ಮೊನ್ನೆನೂ ಕೂಡ ಒಂದು ಹದಿನೈದು ದಿನದಿಂದ ಮತ್ತೆ ಆ ಮ್ಯಾನುಫ್ಯಾಕ್ಚರ್ ಮಾಡೋ ಸ್ಥಳಕ್ಕೆ ಹೋದೆ. ನಾನು ಹೋದಾಗ ಹನ್ನೆರಡು ಕೋಟಿ ಇದು ಬಿಲ್ಲು, ಫಸ್ಟ್ ಬಿಲ್ ಕೊಟ್ಟಿದ್ದೀರಿ ಸರ್, ಇನ್ನ ದುಡ್ಡೇ ಕೊಟ್ಟಿಲ್ಲ ಅಂದ್ರು. ಇವಾಗ ಕೊಟ್ಟಿದ್ದಾರೆ ಹೆಂಗೋ ಗೊತ್ತಿಲ್ಲ, ಅಧಿವೇಶನ ನಡೀತೆ, ಕೊಟ್ಟಿಲ್ಲ ಅಂತ ಹೇಳುದು. ಒಟ್ಟು ಅರವತ್ತೈದು ಕೋಟಿಗೋ ಏನೋ ಇದಾಗಿದೆ ಟೆಂಡರ್, ಬಿಲ್ಲೇ ಕೊಟ್ಟಿಲ್ಲ, ಗೇಟ್ಗಳು ಮಾತ್ರ ಕೂತರಿಸ್ಬೇಕು ಅಂತ. ಅಲ್ಲಿ ಪಾದಯಾತ್ರೆ, ಹೋರಾಟ ಬಂದು ದಿನನಿತ್ಯ ನಡೀತಾ ಇದೆ, ಇವತ್ತಿಗೂ ನಡೀತಾ ಇದೆ. ಲಕ್ಷಾಂತರ ಈ ರಾಜ್ಯಕ್ಕೆ ಆದಾಯ ಬರುವಂತ ಜಿಲ್ಲೆಗಳಲ್ಲಿ ಇವತ್ತು ಎರಡನೇ ಬೆಳೆ ಇಲ್ಲ. ನಾನು ಕೇಳಿದೆ ಅಧಿಕಾರಿಗಳನ್ನ ಸಭೆ ಕರೆದು, ಏನೋ ಯಾವಾಗ ಕಂಪ್ಲೀಟ್ ಮಾಡ್ತೀರಪ್ಪ ಅಂದ್ರು. ಮಾರ್ಚಲ್ಲಿ ಆಗ್ಬೋದು ಸರ್ ಅಂತದ್ದು. ಇವಾಗ ಏನೋ ಕುಂಡ್ರಸಕ್ ಹೊರಟಿದ್ದಾರೆ ಒಂದೊಂದೇ ಗೇಟ್ನ, ಮೂವತ್ಮೂರು ಗೇಟ್ ಮಾಡ್ಬೇಕದನ್ನು, ಮೂವತ್ ಗೇಟ್ ರಿಪೇರಿ. ನನ್ಗನ್ಸತ್ತೆ ಈ ಮಳೆಗಾಲ ಬಂದ್ರೂ ಆಗಲ್ಲ, ಎರಡನೇ ಬೆಳೆ ಮುಂದಿನ ವರ್ಷದಕ್ಕೂ ಇಲ್ಲ. ಅಂದ್ರೆ ಎರಡು ಬೆಳೆ ಲಾಸ್ ಆಯ್ತು. ಯಾರಿಂದ? ಈ ಸರ್ಕಾರದ ವಿಳಂಬ ನೀತಿಯಿಂದ ಆಯ್ತು.
ಈ ಸರ್ಕಾರ ಆ ರೈತರಿಗೆ ಮಾಡದಂತ ಅನ್ಯಾಯದಿಂದ ಆಯ್ತು. ಇದನ್ನ ನಾವು ಕೇಳ್ತಾ ಇದ್ದೀರಿ. ಈ ತರ ನೀವು ಡಿಲೇ ಮಾಡ್ಕೊಂಡು ಮಾಡ್ಕೊಂಡು ನಿಮ್ಮ ಹತ್ರ ಏನಾದ್ರು ಪ್ರಾಬ್ಲಮ್ ಇರ್ಲಿ ಪರವಾಗಿಲ್ಲ, ನಾನು ಹೇಳ್ತೀನಿ ಇನ್ನು ಇದೆ. ಈ ನೀರನ್ನ ಉಳಿಸಿದ್ರೆ ಇವತ್ತು ಕೋಟ್ಯಾಂತರ ರೂಪಾಯಿ ರೈತರಿಗೂ ಆದಾಯ ಬರ್ತಾ ಇತ್ತು, ಸರ್ಕಾರಕ್ಕೂ ಆದಾಯ ಬರ್ತಾ ಇತ್ತು. ನಾವು ಪದೇ ಪದೇ ಹೇಳ್ತೀರಿ, ಆ ರೈತರ ಆದಾಯ ಜಾಸ್ತಿ ಮಾಡಿದ್ರೆ ಸರ್ಕಾರಕ್ಕೂ ಬೆನಿಫಿಟ್ ಆಗ್ತದೆ. ಅದು ನಮ್ಮ ಉದ್ದೇಶ, ನಮ್ಮ ಮ್ಯಾನಿಫೆಸ್ಟೋದಲ್ಲೇ ಇದೆ ಮಾಡಬೇಕು ಅಂತ. ಕೃಷಿ ಇಲಾಖೆ ನೆನ್ನೆ ಓದಿದೆ ನಾನು, ಕೃಷಿ ಇಲಾಖೆಯಲ್ಲಿ ಮೇನ್ ಇರೋದು ಅದೇ, ನಮ್ಮ ರೈತರಿಗೆ ಹೆಚ್ಚು ಆದಾಯ ಬರೋ ರೀತಿ ಮಾಡಬೇಕು. ಎಲ್ಲಿ ಮಾಡ್ತಾ ಇದ್ದೀರಾ? ಒಂದು ಗೇಟ್ ಮುಚ್ಚಕ್ ಒಂದು ವರ್ಷ ತಗೊಂತಾ ಇದ್ದೀರಲ್ಲ, ಗೇಟ್ಗಳು ಮುಚ್ಚಕ್ಕೆ ಒಂದು ಡ್ಯಾಮ್. ಹಿಂದೆ ಕೆ ಆರ್ ಎಸ್ ಆದಾಗ ಕೂಡ ಬಸವರಾಜ ಬೊಮ್ಮಾಯಿ ಅವರಿದ್ರು, ಇಮಿಡಿಯೇಟ್ ಆಗಿ ಅದನ್ನ ಎಲ್ಲಾ ಗೇಟ್ಗಳನ್ನ ಸರಿ ಮಾಡಿಸಿದ್ರು, ಹಣ ಬಿಡುಗಡೆ ಮಾಡಿದ್ರು. ಇಲ್ಲಿ ಹಣ ಬಿಡುಗಡೆ ಮಾಡಕ್ಕೂ ಇವ್ರ ಹತ್ರ ಕಾಸಿಲ್ಲ.
ಹೌದು,
ಬಿಲ್ಲು ಹನ್ನೆರಡು ಕೋಟಿ ಬಿಲ್ಲು ಇನ್ನೂ ಪೆಂಡಿಂಗ್ ಇದೆ, ಕೊಟ್ಟಿದಾರೋ ಹೆಂಗೋ ಗೊತ್ತಿಲ್ಲ. ನಾನು ಅಲ್ಲಿ ಹೋದಾಗಂತೂ ಕೊಟ್ಟಿಲ್ಲ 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 ಅಂತ ಹೇಳು. ಇದು ಸರ್ಕಾರ ಅಲ್ಲಿ ಉತ್ತರ ಕರ್ನಾಟಕದ ಭಾಗದ ರೈತರಿಗೆ ಮಾಡ್ತಾ ಇರೋ ಅನ್ಯಾಯ ಅಂತ ನಾನು ಹೇಳ್ತಾ ಇದ್ದೀನಿ.
ಗೊತ್ತಲ್ಲ.
ಅದರಿಂದ ನಾನು ಸರ್ಕಾರಕ್ಕೆ ಡಿಮ್ಯಾಂಡ್ ಹೇಳ್ತಾ ಇದ್ದೀನಿ. ಈಗ ಎರಡನೇ ಬೆಳೆ ಲಾಸ್ ಆಗಿದೆ, ಬೆಳೆ ಬೆಳೀತಾ ಇಲ್ಲ ಅವರು, ಹೋರಾಟಗಳು ನಡೀತಾ ಇದೆ, ಇವತ್ತಿಗೂ ನಡೀತಾ ಇದೆ, ಸಾವಿರಾರು ಜನ ಹೋರಾಟ ಮಾಡ್ತಾ ಇದ್ದಾರೆ, ಪಾದಯಾತ್ರೆಗಳು ಎಲ್ಲ ಮಾಡ್ತಾ ಇದ್ದಾರೆ. ನಾನ್ ಸರ್ಕಾರಕ್ಕೆ ಕೇಳುವಂಥದ್ದು, ಇದಕ್ಕೆ ಇಪ್ಪತ್ತೈದು ಸಾವಿರ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ಪರಿಹಾರ ಕೊಡಿ. ನೀವು ಮಾಡಿದ ಮಿಸ್ಟೇಕು, ನೀವು ಮಾಡಿದ ಮಿಸ್ಟೇಕ್ ಇಂದ ಇವತ್ತು ರೈತರಿಗೆ ಬೆಳೆ ಹಾನಿ ಆಗ್ತಾ ಇದೆ. ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರವನ್ನ ಆ ಉತ್ತರ ಕರ್ನಾಟಕದ ಜನಕ್ಕೆ, ಆ ಭಾಗದ ಜನಕ್ಕೆ ಕೊಡಬೇಕು. ಅನ್ಯಾಯ ಹೋಗ್ತಾ ಇದೆ, ಆಂಧ್ರಾಗ ಹೋಗ್ತಾ ಇದೆ, ಆಂಧ್ರ ಇಂದ ಸಮುದ್ರಕ್ಕೆ ವೇಸ್ಟ್ ಆಗಿ ಹೋಗ್ತಾ ಇದೆ. ಇಲ್ಲಿ ಬಹಳ ಜನ ಮಾತಾಡ್ತಾರೆ, ಕಾವೇರಿದೇನಾದ್ರೂ ಒಂದ್ ತೊಟ್ಟು ನೀರು ಹೆಚ್ಚು ಕಮ್ಮಿ ಆದ್ರೆ ಎಷ್ಟು ಗಲಾಟೆಗಳು ಆತೈತೆ ಅಂತೇಳಿ. ಅದೇ ತರ ಇದನ್ನು ನೋಡ್ಬೇಕಲ್ಲ, ಕಾವೇರಿ ತರ ಈ ತುಂಗೆನೂ ನೋಡ್ಬೇಕಲ್ಲ, ಇಲ್ಲಿ ಆಗ್ತಾ ಇರೋಂತ ರೈತರಿಗೆ ಆಗ್ತಾ ಇರೋ ನೋವನ್ನ ನೋಡ್ಬೇಕಲ್ಲ. ವಿಧಾನಸಭಾ ಅಧಿವೇಶನ ಬೆಳಗಾವಿಯಲ್ಲಿ ನಡೀತಾ ಇದೆ, ಇವಾಗಾದ್ರೂ ಇದ್ರ ಬಗ್ಗೆ ಚರ್ಚೆ ಆಗ್ಬೇಕಲ್ಲ. ಯಾಕೆ ಗೇಟು ಯಾವಾಗ ಮುರಿದೋಯ್ತು, ಯಾವಾಗ ಕೂತರಿಸ್ತೀರಾ, ಎಷ್ಟು ಹಣ ಬಿಡುಗಡೆ ಮಾಡಿದಿರಾ, ಕೊಡ್ಬೇಕಲ್ಲ ಮಂತ್ರಿಗಳು. ಇಲ್ಲ, ಮಂತ್ರಿಗಳಿಗೆ ಅದಿಲ್ಲೇ ಇಲ್ಲ. ಅವ್ರು ಪೂರ್ತಿ ಬೆಂಗಳೂರು ಡೆಲ್ಲಿಯಲ್ಲೇ ಕೂತಿದ್ದಾರೆ ನೀರಾವರಿ ಮಂತ್ರಿಗಳು. ಡೆಲ್ಲಿ ಬೆಂಗಳೂರು ಬಿಟ್ಟು ಎಲ್ಲೂ ಹೋಗಿದ್ ಕಾರಣ ಇಲ್ಲಿಗಂತೂ ನಾನು ವಿರೋಧ ಪಕ್ಷದ ನಾಯಕನಾಗಿ ಮೂರು ಬಾರಿ ಹೋಗಿದ್ದೀನಿ. ಅವ್ರು ಒಂದು ಬಾರಿ ಏನೋ ಹೋಗಿದ್ದನ್ನು ನೋಡಿದ್ದೀನಿ ಅಷ್ಟೇ, ಹೋಗಿಲ್ಲ ಅವರು. ಮತ್ತೆ ಉತ್ತರ ಕರ್ನಾಟಕದ ಅಭಿವೃದ್ಧಿ ಆಗ್ಬೇಕು ಆಗ್ಬೇಕು ಆಗ್ಬೇಕು, ಹಣ ಎಲ್ಲ ಆಗ್ತತೆ, ಹಣನೇ ಬಿಡುಗಡೆ ಮಾಡಿಲ್ಲ. ಸರ್ಕಾರದ ಯೋಗ್ಯತೆಗೆ ಹಣ ಬಿಡುಗಡೆ ಮಾಡಿಲ್ಲ, ಹನ್ನೆರಡು ಕೋಟಿ. ಅಭಿವೃದ್ಧಿ ಹೆಂಗಾಗ್ತೈತೆ? ಇದು ಬಹಳ ಮೋಸ ಮಾಡ್ತಾ ಇದ್ದಾರೆ ಅಧ್ಯಕ್ಷರೇ ಉತ್ತರ ಕರ್ನಾಟಕ. ಇದು ಒಂದು ಎಕ್ಸಾಂಪಲ್ ನೀರಿನ ವಿಚಾರವಾಗಿ, ಬೇರೆದೇನೋ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಲಿ, ನೀರಿನ ವಿಚಾರವಾಗಿ ನೀರ್ ಹಾಳಾಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ ಅಂತ ನೀರಿಗೂನು ವ್ಯವಸಾಯಕ್ಕೂ ಕೊಡುವಂತ ಯೋಗ್ಯತೆಯನ್ನ ಇವತ್ತು ಸರ್ಕಾರ ಕಳ್ಕೊಂಡಿದೆ. ಅದಕ್ಕೋಸ್ಕರ ನಾನು ಈ ಮಾತನ್ನ, ಪದವನ್ನ ಉಪಯೋಗ ಮಾಡ್ತಾ ಇದ್ದೀನಿ ಅಧ್ಯಕ್ಷ. ಬಹಳ ಪ್ರಮುಖವಾಗಿ ಈಗ ಉತ್ತರ ಕರ್ನಾಟಕದ ಅಸಮತೋಲನದ ಬಗ್ಗೆ ಮಾತಾಡಿದ್ರು ಡಾಕ್ಟರ್ ನಂಜುಂಡಪ್ಪ ವರದಿ. ಎರಡ್ ಸಾವಿರದ ಏಳು ಎಂಟರಲ್ಲಿ ನಂಜುಂಡಪ್ಪ ವರದಿ ಬರ್ತೈತೆ. ಆ ವರದಿ ಬಂದು ಅತಿ ಹೆಚ್ಚು ಭಾಗ ಅಲ್ಲಿರುವಂಥದ್ದು ಈ ನಂಜುಂಡಪ್ಪ ವರದಿಯಲ್ಲಿ ಅತಿ ಹಿಂದುಳಿದ ವರ್ಗ, ಅತಿ ಹಿಂದುಳಿದ ಜಿಲ್ಲೆಗಳು, ತಾಲೂಕುಗಳು ಅಂತ ಮೆನ್ಷನ್ ಆಗ್ತದೆ. ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಕರ್ನಾಟಕದ ಬಗ್ಗೆ ಕೊನೆಯಲ್ಲಿ ಚರ್ಚೆ ಹಾಕಂತಾರಲ್ಲ, ಕೊನೆಯಲ್ಲಿ ಚರ್ಚೆ ಮಾಡಿ ಕೊನೆಯ ದಿನ ಉತ್ತರ ಕೊಟ್ಟು ಓಡ್ಬೇಕು, ಎಸ್ಕೇಪ್. ಅವಾಗ ಒಂದು ಮಾತು ಹೇಳಿದ್ರು ಅವರು ಮುಖ್ಯಮಂತ್ರಿಗಳು, ನಾನು ಉತ್ತರ ಕರ್ನಾಟಕಕ್ಕೆ ನ್ಯಾಯ ಕೊಡ್ತೀನಿ, ತಾರತಮ್ಯವನ್ನ ಹೋಗ್ಲಾಡಿಸ್ತೀನಿ, ಆರು ತಿಂಗಳ ಒಳಗಾಗಿ ಅರ್ಥಶಾಸ್ತ್ರರೊಬ್ಬರ ಅಧ್ಯಕ್ಷತೆಯಲ್ಲಿ ಉನ್ನತಾಧಿಕಾರಿ ಸಮಿತಿ ರಚನೆ ಮಾಡಿ ಆರು ತಿಂಗಳಲ್ಲಿ ವರದಿ ಕೊಟ್ಬಿಡ್ತೀನಿ. ಆರು ತಿಂಗಳು ಆರು ತಿಂಗಳಲ್ಲಿ ಆಯ್ತು. ಪ್ರೊಫೆಸರ್ ಎಂ ಗೋವಿಂದರಾವ್ ಅಧ್ಯಕ್ಷತೆಯಲ್ಲಿ ಉನ್ನತ ಪ್ರಾಧಿಕಾರ ಆಯ್ತು. ಆರು ತಿಂಗಳಾಯ್ತು, ಹನ್ನೆರಡು ತಿಂಗಳಾಯ್ತು. ಆರು ತಿಂಗಳಲ್ಲಿ ವರದಿ ಬರಬೇಕಾಗಿತ್ತು, ಆರು ತಿಂಗಳು ವರದಿನೂ ಬಂದಿಲ್ಲ. ಈಗ ಹನ್ನೆರಡು ತಿಂಗಳಾಯ್ತು, ವರದಿನೂ ಇಲ್ಲ. ನಾನು ಮೊನ್ನೆ ಫೋನ್ ಮಾಡಿದ್ದೆ ಆ ಇಲಾಖೆಗೆ. ನಾನು ಈ ಸರಿ ಎಲ್ಲ ಇಲಾಖೆ
ये है सस्ता ऑयल। पर क्या ये सच में सस्ता है? Let's see. नहीं, ये तो आठ सौ ग्राम्स है और फ्रीडम है नौ सौ दस ग्राम्स। पैकेट पलट के खुद समझिए या फिर मेरी तरह फ्रीडम पे भरोसा करिए। सही प्योरिटी, सही क्वांटिटी।
ವರದಿನೂ ಇಲ್ಲ, ಉತ್ತರ ಕರ್ನಾಟಕಕ್ಕೆ ಅಭಿವೃದ್ಧಿನೂ ಇಲ್ಲ. ಅಧ್ಯಕ್ಷ, ನೀವು ನಾವು ಚರ್ಚೆ ಮಾಡಿ ಪ್ರತಿ ಸರಿ ಮಾಡ್ತೀರಿ, ಎಲ್ಲ ಕಡೆ ದಿನನಿತ್ಯ ಕೂಗು, ಈಗ ಉತ್ತರ ಕರ್ನಾಟಕ ಸಪರೇಟ್ ಆಗ್ಬೇಕು, ಈ ತರದೆಲ್ಲ ನಾವು ನೋಡ್ತಾ ಇದ್ದೀವಿ. ಯಾಕೆ ಇದೆ delay? Because of delay. Any project any project Uttara Karnataka delay delay delay. ಹೇಳ್ತೀನಿ ಈಗ ಅದನ್ನ ಡಿಲೇ ಹೆಂಗ್ ಮಾಡ್ತಾರೆ ಅಂತೇಳಿ. ಇದೊಂದರಲ್ಲಿ ಡಿಲೇ ಆಯ್ತಲ್ಲ ಈಗ. ಗೋವಿಂದರಾವ್, ಸನ್ಮಾನ್ಯ ಗೋವಿಂದರಾವ್ ಅವ್ರದ್ದು ವರದಿ ಇನ್ನೂ ಬಂದಿಲ್ಲ ಅವ್ರದ್ದು. ಮತ್ತೆ ಮುಖ್ಯಮಂತ್ರಿಗಳು ಹೇಳ್ಬೇಕು, ಅವ್ರು ಮತ್ತೆ ಏನ್ ಸಮಯ ಕೊಡ್ಬೇಕಲ್ಲ ಈಗ. ಆರು ಹನ್ನೆರಡು ತಿಂಗಳಾದ್ಮೇಲೆ ಇನ್ನೊಂದು ಆರು ತಿಂಗಳು ಕೊಡ್ಬೇಕು. ಹಿಂಗೆ ಆದ್ಮೇಲೆ ಅಷ್ಟೊತ್ತಿಗೆ ಸರ್ಕಾರನೇ ಇರಲ್ಲ, ನಾವು ಗೊತ್ತಿಲ್ಲ.
ಅದಕ್ಕೆ ನಿಮಗೆ ನಾನು ಉತ್ತರ ಕರ್ನಾಟಕದ ಕಾಳಜಿ ಇದೆ, ನನಗಿದೆ ನನಗಿದೆ ಅಂತ ಪದೇ ಪದೇ ಹೇಳ್ತಾರೆ ಸರ್ಕಾರ, ಮುಖ್ಯಮಂತ್ರಿಗಳು. ಇದರಲ್ಲಿ ನಾನು ಹೇಳಿದೆ ಅವಾಗ ಗೇಟು
ಸನ್ಮಾನ್ಯ ಸಭಾಧ್ಯಕ್ಷರೇ,
ಗೇಟ್ ರಿಪೇರಿ ಮಾಡೋದ್ರಲ್ಲಿ
ಪ್ಲೀಸ್ ಕಿನೋ ಕೂತ್.
ಒಂದ್ ಒಂದೇ ನಿಮಿಷ ಒಂದೇ ನಿಮಿಷ
ಆಯ್ತು ಆಯ್ತಾ
ಅವರು ಮಾಡಕ್ಕಾಗಿಲ್ಲ ತುಂಗಭದ್ರಾ ಗೇಟು. ಒಂದು ಉದಾಹರಣೆ ನಾನು ಕೊಟ್ಟಿದ್ದೀನಿ. ಎರಡನೇ ಉದಾಹರಣೆ ಗೋವಿಂದರಾವ್, ಪ್ರೊಫೆಸರ್ ಗೋವಿಂದರಾವ್ ಅವ್ರದ್ದು ಉದಾಹರಣೆ ನಾನು ಕೊಡ್ತಾ ಇದ್ದೀನಿ. ಇಲ್ಲೇ ಮುಖ್ಯಮಂತ್ರಿಗಳು ಹೇಳಿದ್ದು, ಇದೇ ಸದನದಲ್ಲಿ ಇಲ್ಲೇ ಹೇಳಿದ್ರು. ಇನ್ನ ಅದಕ್ಕೇನು ಉಪ್ಪು ಖಾರ ಏನೂ ಇಲ್ಲ, ಹುಳಿನೂ ಇಲ್ಲ, ಏನೂ ಇಲ್ಲ.
ಸರ್, ಸಭಾಧ್ಯಕ್ಷರೇ, ಪ್ರೊಫೆಸರ್ ಗೋವಿಂದರಾವ್ ಅವ್ರದ್ದು
ಅದರಿಂದ
ಆಯ್ತು
ಫೈನಲ್ ಸ್ಟೇಜ್ ಅಲ್ಲಿ ಇದೆ.
ನಾನು
ಆಯ್ತು
ನಮ್ ನಮ್ಮ ಮಾನ್ಯ
ನಿಮಗೆ
ಆಯ್ತು ಅಜಯ್
ಮುಖ್ಯಮಂತ್ರಿ ಅವ್ರು
ಉತ್ತರ
ಅಜಯ್
ಹೇಳಿದ್ದಾರೆ, ಮಾಡ್ತಾ ಇದ್ದಾರೆ.
ಕೊಡೋ
ಪ್ಲೀಸ್ ಸಿಟ್ ಡೌನ್. ಆಯ್ತು, ಅವ್ರು ಕೂಡ ಫೈನಲ್ ಸ್ಟೇಜ್ ಅಲ್ಲಿ ಇದೆ ಅಂತ ಹೇಳಿದ್ರೆ ಮುಟ್ಟಿಲ್ಲ ಅಂತ ಹೇಳುದು ಅಷ್ಟೇ.
ಹಾ
ಸರ್, ಒಂದ್ ಒಂದೂವರೆ ವರ್ಷ ಆಯ್ತು ಪ್ರೊಫೆಸರ್ ಗೋವಿಂದರಾಜು ನಮ್ ಜಿಲ್ಲೆಗೆ ಬಂದೋಗಿ.
ಆಯ್ತಪ್ಪ, ನೀವು ಕೂತ್ಕೊಳ್ಳಿ, ಸೈಲೆಂಟ್, ನೀವು ಕೂತ್ಕೊಳ್ಳಿ.
ಎರಡು ಉದಾಹರಣೆಯನ್ನ ಕೊಟ್ಟಿದ್ದೀನಿ. ಮೂರನೇ ಉದಾಹರಣೆ, third point, K K R D ಬಿಯ ಅನುದಾನದ ಅಡಿಯಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಜಿಲ್ಲಾ ತಾಲೂಕು ಆಸ್ಪತ್ರೆಗಳು, ಪಿ ಎಚ್ ಸಿ ಮತ್ತು ಸಿ ಎಚ್ ಸಿಗಳನ್ನು ನಿರ್ಮಿಸಲು ಒಂಬೈನೂರು ಕೋಟಿ ಅನುದಾನ ಬಿಡುಗಡೆ ಆಗಲು ಮಾಡಲಾಗುವುದು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಬೆಳಗಾವಿಯ ಅಧಿವೇಶನದಲ್ಲಿ ಘೋಷಣೆ ಮಾಡಲಾಗಿತ್ತು. ಮಾಡಿದ್ರು, ಸ್ವಾಗತ ಮಾಡ್ತೀನಿ. ಒಂಬೈನೂರು ಕೋಟಿ ಆಸ್ಪತ್ರೆಗಳಿಗೆ. ನೀವು ಮೋಸ್ಟ್ಲಿ ನೆಕ್ಸ್ಟ್ ಅಲ್ಲಿ ಹೋಗ್ಬೋದನ್ನೋ ಗೊತ್ತಿಲ್ಲ, ಹಂಗಂತ ಪತ್ರಿಕೆಯಲ್ಲೆಲ್ಲ ಬರೀತಾ ಇದ್ರು, ಗೊತ್ತಿಲ್ಲ. ನಿಮ್ಮ ಇಂಟ್ರೆಸ್ಟ್ ಏನಾಯ್ತೋ ನನ್ಗೆ ಗೊತ್ತಿಲ್ಲ. ಆಯ್ತು, ಒಂಬೈನೂರು ಕೋಟಿ. ಅದಾದ್ಮೇಲೆ ವಿಶೇಷ ಸಚಿವ ಸಂಪುಟದ ಸಭೆ ಆಯ್ತು ಕಲಬುರಗಿಯಲ್ಲಿ, ಅಲ್ಲೂ ಅದಕ್ಕೆ ಅನುಮೋದನೆ ಕೊಟ್ಟರು.
सुलभ समाधान, सहज प्रक्रिया, घर वापस सुख से जाएं।
ಎಷ್ಟು ಹಣ ಬಿಡುಗಡೆ ಆಗಿದೆ ಅಂತ ನಾನು ಪ್ರಶ್ನೆ ಕೇಳೋದಷ್ಟೇ.
न्याय में न हो कोई बाधा, एक पांच एक शून्य शून्य पर सहायता पाएं।
ನಮ್ದೆಲ್ಲ ಪ್ರಶ್ನೆ, ಏ ಅದಕ್ಕೆ ಅನುಮೋದನೆ ಕೊಟ್ಟಿದ್ದೀರಾ, ಎಷ್ಟು ಹಣ ಬಿಡುಗಡೆ ಮಾಡಿದ್ರಿ, ಗುದ್ದಲಿ ಪೂಜೆ ಆಯ್ತಾ, ಇನಾಗ್ರೇಷನ್ ಆಯ್ತಾ, ಇಷ್ಟೇ ನಾನು ಕೇಳೋದ್ ಪ್ರಶ್ನೆ ಇವತ್ತು
लोक अदालत त्वरित, निष्पक्ष और सुलभ न्याय।
ಅದಕ್ಕಿಂತ ಬಹಳ ಪ್ರಮುಖವಾಗಿ ಇನ್ನೊಂದು ಇಂಪಾರ್ಟೆಂಟು, ಅದಕ್ಕಿಂತ ಬಹಳ ಪ್ರಮುಖವಾಗಿ ಇನ್ನೊಂದು ಇಂಪಾರ್ಟೆಂಟು ಬೆಳಗಾವಿ ಇರ್ಬೋದು, ಉತ್ತರ ಕರ್ನಾಟಕ ಭಾಗದಲ್ಲಿ
ಸರ್ಕಾರನ. ಆ ಹಾ ಮುಖ್ಯಮಂತ್ರಿಗಳು ಹೇಳಿದ್ರು, ಮುಖ್ಯಮಂತ್ರಿಗಳು ಹೇಳಿದ್ರು
ಕೈಗಾರಿಕೆಗಳ ಸ್ಥಾಪನೆಯನ್ನ ಮಾಡ್ತೀನಿ, ಬೆಳಗಾವಿ ಕೊಡ್ತೀನಿ ನಾನು ಅಂತೇಳಿ ಮುಖ್ಯಮಂತ್ರಿಗಳು ಹೇಳಿದ್ರು ಅಧ್ಯಕ್ಷ.
ಕೈಗಾರಿಕೆಗಳಿಗೆ ಉತ್ತೇಜನ ಇರ್ಬೋದು ಉತ್ತರ ಕರ್ನಾಟಕ ಭಾಗದಲ್ಲಿ ಕೈಗಾರಿಕೆಗಳ ಸ್ಥಾಪನೆಯನ್ನ ಮಾಡ್ತೀನಿ, ಕೈಗಾರಿಕೆಗಳಿಗೆ ಉತ್ತೇಜನ ಕೊಡ್ತೀನಿ ನಾನು ಅಂತೇಳಿ ಮುಖ್ಯಮಂತ್ರಿಗಳು ಹೇಳಿದ್ರು ಅಧ್ಯಕ್ಷ.
ನಾನು ಕೇಳಿದೆ ಸರ್ಕಾರನ, ನಾನು ಒಂದು ಲೆಟರ್ ಬರ್ದೆ ಸರ್ಕಾರಕ್ಕೆ, ಒಂದು ಮೂವತ್ ನಲ್ವತ್ತು ಬರ್ದಿದ್ದೀನಿ, ಪುಣ್ಯಾತ್ಮ ಯಾರೋ ಒಬ್ಬ.
ರಿಪ್ಲೈ ಮಾಡ್ಬಿಟ್ಟ. ನಾನು ಕೇಳಿದೆ ಸರ್ಕಾರನ, ನಾನು ಒಂದು ಲೆಟರ್ ಬರ್ದೆ ಸರ್ಕಾರಕ್ಕೆ, ಒಂದು ಮೂವತ್ ನಲ್ವತ್ತು ಬರ್ದಿದ್ದೀನಿ, ಪುಣ್ಯಾತ್ಮ ಯಾರೋ ಒಬ್ಬ ರಿಪ್ಲೈ ಮಾಡ್ಬಿಟ್ಟವನು.
ಅವನಿಗೂ ಒಂದು ಅವಾರ್ಡ್ ಕೊಡ್ಬೇಕು ಪಾಪ ಪುಣ್ಯಾತ್ಮ ಅಧಿಕಾರಿಗೆ.
ಅವನಿಗೂ ಒಂದು ಅವಾರ್ಡ್ ಕೊಡ್ಬೇಕು ಪಾಪ ಪುಣ್ಯಾತ್ಮ ಅಧಿಕಾರಿಗೆ.
ಮಾನ್ಯ ವಿರೋಧ ಪಕ್ಷದ ನಾಯಕರಿಗೆ ಮಾಹಿತಿ ಮಾಹಿತಿ ಒದಗಿಸುವ ಬಗ್ಗೆ ಅಂತ ಬರೆದು ಕೊಟ್ಟಿದ್ದಾರೆ.
ಮಾನ್ಯ ವಿರೋಧ ಪಕ್ಷದ ನಾಯಕರಿಗೆ ಮಾದಿಗೆ ಮಾಹಿತಿ ಒದಗಿಸುವ ಬಗ್ಗೆ ಅಂತ ಬರೆದು ಕೊಟ್ಟಿದ್ದಾರೆ.
ನಾನು ನಾನು ಕೇಳಿದ್ದೀನಿ, ಆ
ನಾನು ನಾನು ಕೇಳಿದ್ದೀನಿ, ಆ ರಾಜ್ಯದಲ್ಲಿ ಹೂಡಿಕೆ ಬಂಡವಾಳ ಪ್ರಸ್ತುತ ಯೋಜನೆ ಯಾವ ಹಂತದಲ್ಲಿದ್ದಾರೆ, ಇದರ ಹೂಡಿಕೆಯಾಗಿರುವ ಪ್ರಮಾಣದ ವಿವರ ಕೊಡುವುದು ಅಂತ ನಾನು ಕೇಳಿದ್ದೀನಿ.
ರಾಜ್ಯದಲ್ಲಿ ಹೂಡಿಕೆ ಬಂಡವಾಳ ಪ್ರಸ್ತುತ ಯೋಜನೆ ಯಾವ ಹಂತದಲ್ಲಿದೆ, ಇದರ ಹೂಡಿಕೆಯಾಗಿರುವ ಪ್ರಮಾಣದ ವಿವರ ಕೊಡುವುದು ಅಂತ ನಾನು ಕೇಳಿದ್ದೀನಿ. ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕ, ಈ ಭಾಗದ ಕೈಗಾರಿಕೆಗಳು ಏನೇನು ಇಂಪ್ಲಿಮೆಂಟ್ ಆಗಿದೆ ಅಂತ ನಾನು ಕೇಳಿದ್ದೀನಿ.
ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕ, ಈ ಭಾಗದ ಕೈಗಾರಿಕೆಗಳು ಏನೇನು ಇಂಪ್ಲಿಮೆಂಟ್ ಆಗಿದೆ ಅಂತ ನಾನು ಕೇಳಿದ್ದೀನಿ.
ಇದರ ಕಾಪಿನೂ ಕೊಡ್ತೀನಿ. ದಾಖಲೆ ನನ್ನೆಲ್ಲ ಕೇಳಿರೋದ್ರಿಂದ ಇದು ದಾಖಲೆನೂ ತಂದಿದ್ದೀನಿ, ದಾಖಲೆನೂ ಕೊಟ್ಟಿದ್ದೀನಿ.
ಅಧ್ಯಕ್ಷ, ಇದರ ಕಾಪಿನೂ ಕೊಡ್ತೀನಿ. ದಾಖಲೆ ನನ್ನೆಲ್ಲ ಕೇಳಿರೋದ್ರಿಂದ ಇದು ದಾಖಲೆನೂ ತಂದಿದ್ದೀನಿ, ದಾಖಲೆನೂ ಕೊಟ್ಟಿದ್ದೀನಿ.
ಅದರಲ್ಲಿ ಸುಮ್ಮನೆ ಒಂದೇ ಒಂದು ಒಂದೆರಡು ಓದ್ತೀನಿ.
ಅದರಲ್ಲಿ ಸುಮ್ಮನೆ ಒಂದೇ ಒಂದು ಒಂದೆರಡು ಓದ್ತೀನಿ.
Spectrum O T care
Spectrum O T care
under implement,
under implement,
Spectre O T care under implement, Shri Bhavani under implement.
Spectre O T care under implement, Shri Bhavani under implement, ಫ್ಯಾಕ್ಟರಿಗಳು ನಾನು ಹೇಳ್ತಾ ಇರೋದು.
ಫ್ಯಾಕ್ಟರಿಗಳು ನಾನು ಹೇಳ್ತಾ ಇರೋದು Nama food, Mahantesh mister Mahantesh Wadiyar under implement,
Nama food, Mahantesh, mister Mahantesh Wadiyar under implement,
Krishna minerals under implement,
Krishna minerals under implement,
super steel power under implement, super super ಉತ್ತರ
super steel power under implement, super super ಉತ್ತರ.
Jyothy labs limited under implement,
Jyothy labs limited under implement,
Lakshmi Bajaj agro under implement.
Lakshmi Bajaj agro under implement.
ಜಾಸ್ತಿ ಓದಲ್ಲ, ಓದಿದ್ರೆ ನೀವು ನೀವು ಸಮಯ ಬೇರೆ.
ಜಾಸ್ತಿ ಓದಲ್ಲ, ಓದಿದ್ರೆ ನೀವು ನೀವು ಸಮಯ ಬೇರೆ.
ಒಟ್ಟು ಕೊನೆ ಇದು ಹೇಳ್ತೀನಿ, ಒಟ್ಟು ಇನ್ನೂರ ಹದಿನಾರು ಇನ್ನೂರ ಹದಿನಾರು ಫ್ಯಾಕ್ಟರಿಗಳಲ್ಲಿ ಎಲ್ಲ ಕಡೆ ಅಂಡರ್ ಇಂಪ್ಲಿಮೆಂಟ್, under implement, under ಎಲ್ಲದಕ್ಕೂ ಶರ ಶರ ಬರೆದಿದ್ದಾರೆ.
ಒಟ್ಟು ಕೊನೆ ಇದು ಹೇಳ್ತೀನಿ, ಒಟ್ಟು ಇನ್ನೂರ ಹದಿನಾರು ಇನ್ನೂರ ಹದಿನಾರು ಫ್ಯಾಕ್ಟರಿಗಳಲ್ಲಿ ಎಲ್ಲ ಕಡೆ under implement, under implement, under ಎಲ್ಲದಕ್ಕೂ.